ಸಾರಥಿ ಅಂತ ಬಿಗ್ಗೆಸ್ಟ್ ಸಕ್ಸಸ್ ಸಿನಿಮಾ ಕೊಟ್ಟಂತಹ Sathyaprakash ಅವರು ಇವಾಗ LandLord ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಈ LandLord ಸಿನಿಮಾ ಸಿಕ್ಕಾಪಟ್ಟೆ ನಿರೀಕ್ಷೆ ಹುಟ್ಟು ಹಾಕಿರುವಂತಹ ಸಿನಿಮಾ. ಜನವರಿ ಇಪ್ಪತ್ತ್ ಮೂರನೇ ತಾರೀಕು ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಸೊ ಈಗಾಗ್ಲೇ ದುನಿಯಾ ವಿಜಯ್ ಹಾಗೆ RachitaRam ಹಾಗೆ ದುನಿಯಾ ವಿಜಯ್ ಅವರ ಮಗಳು ನಟಿಸಿರುವಂತಹ ಸಿನಿಮಾ ಎಷ್ಟರ ಮಟ್ಟಿಗೆ ಸದ್ ಮಾಡ್ತಾ ಇದೆ ಅಂತ ಎಲ್ರಿಗೂ ಗೊತ್ತು. Sathyaprakash ಸರ್ ಜೊತೆ ಅವರ ಮಗ SOORAJ ಅವರು ಕೈ ಜೋಡಿಸಿದ್ದಾರೆ. ಎಲ್ಲ ಸಿನಿಮಾ ಕೆಲಸಗಳನ್ನ ನೋಡ್ಕೊಂತಾ ಇದ್ದಾರೆ. ಇವತ್ತು ನಮ್ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್, Sathyaprakash ಸರ್ ಅಂದಿದ ತಕ್ಷಣ ಸಾರಥಿ ಕಣ್ಮುಂದೆ ಬಂದ್ಬಿಡತ್ತೆ. ಆ ಸಕ್ಸಸ್ ನಿಮ್ಮ ಫ್ಯಾಮಿಲಿಗಿದೆ. ಸೊ ಈಗ ನೀವು ಪ್ರೊಡಕ್ಷನ್ ಹೌಸ್ ಮೂಲಕ ನಿರ್ಮಾಣ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದೀರಾ. ಸೊ ಈ ಜವಾಬ್ದಾರಿ ಹೇಗಿದೆ ಸರ್?
ಮೇಡಮ್, ತುಂಬ ಖುಷಿ ಆಗುತ್ತೆ. ಮೊದಲನೇದಾಗಿ ನನ್ನ ಮೊದಲನೇ ಸಿನಿಮಾಗೆ ಜಡೇಶ್ ಅನ್ನೋ ನಿರ್ದೇಶಕರು, ಸ್ಯಾಂಡಲ್ವುಡ್ ಸಲಗ VijayaKumar ಅಣ್ಣ ಅವ್ರ ನಾಯಕ ನಟರಾಗಿರೋದು, ರಚಿತಾ ಮೇಡಮ್ ಅವ್ರ ನಾಯಕಿ ಆಗಿರೋದು, ಇದೆಲ್ಲ ಒಂದು ಒಂದು ಅದೃಷ್ಟ ಅಂತ ನಾನು ಭಾವಿಸ್ತೀನಿ ಮೇಡಮ್. ಹದಿನಾಲ್ಕು ವರ್ಷದಿಂದ ನಾವು ಸಿನಿಮಾ ಮಾಡಬೇಕು ಅಂತ ತುಂಬ ಪ್ರಯತ್ನ ಪಟ್ವಿ, ತುಂಬ ನಿರ್ದೇಶಕರನ್ನ ಭೇಟಿ ಮಾಡಿದ್ವಿ, ಕತೆಗಳನ್ನ ಕೇಳಿದ್ವಿ. ಕೆಲವೊಂದು ಕೂಡ ಬರಲಿಲ್ಲ, ಮಾಡೋಕ್ಕಾಗ್ಲೇ ಇಲ್ಲ. ಸೊ ನಾವು ನಮ್ಮ ತಂದೆ ಡಿಸೈಡ್ ಮಾಡ್ಬಿಟ್ಟು, ಬೇಡಪ್ಪ ಇದು ಸಾಕು ಸಿನಿಮಾ, ನಮ್ಮ ವ್ಯವಹಾರಗಳು ನೋಡ್ಕೊಳೋಣ ಅಂತ. ಬಟ್ ಜಡೇಶ್ ಅವ್ರು ಬಂದು ನಮ್ಮನ್ನ ಭೇಟಿ ಮಾಡಿ ಅವ್ರ ಕತೆ ಹೇಳಿದ್ಮೇಲೆ ನಾನು ನಮ್ಮ ತಂದೆಗೆ ಹೇಳ್ದೆ, ಅಪ್ಪ ನಾವು ಇಷ್ಟು ವರ್ಷಕ್ಕೆ ಕಾದಿದ್ದಕ್ಕೆ ಕಾಲ ನಮ್ಮ ಹತ್ರನೇ ಕರ್ಕೊಂಬಂದಿದೆ, ಸಿನಿಮಾ ಋಣ ಇನ್ನೂ ನಮ್ಗಿದೆ, ನೀನು ಮಾಡಬೇಕು ಮಗನೇ ಅಂತ ಕರೀತಾ ಇದೆ, ನಾವು ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ ಮೇಡಮ್. ಅದು ಹೆಂಗೆ ಅಂದ್ರೆ ಇನ್ಸ್ಟೆಂಟ್ ಅಂತ ಹೇಳ್ತಾರಲ್ಲ, ಇದು ಮಾಡೋಣ, ಮಾಡಿದ್ರೆ ನಮ್ಗೆ ಚೆನ್ನಾಗಾಗುತ್ತೆ ಅಂತ ಅವತ್ತೇ ಅನಿಸ್ತು ಮೇಡಮ್. ಸೊ ಹಂಗಾಗಿ ಅದನ್ನ ಫಾಲೋ ಮಾಡಿದ್ವಿ.
LandLord ಸಿನಿಮಾ ಸಾಕಷ್ಟು ನಿರೀಕ್ಷೆಯನ್ನ ಹುಟ್ಟು ಹಾಕಿರೋ ಸಿನಿಮಾ. ಯಾಕಂದ್ರೆ JadeshaaKHampi ಅವರು ಇದ ನಿರ್ದೇಶನ ಮಾಡಿದ್ದಾರೆ, ದುನಿಯಾ ವಿಜಯ್ ಸರ್, RachitaRam ಅವರಂತಹ ಬಿಗ್ಗೆಸ್ಟ್ ಸ್ಟಾರ್ಸ್ ಇಲ್ಲಿದ್ದಾರೆ. ಸೊ ಈ ಸಿನಿಮಾ ಶೂಟ್ ಆಗ್ಬೇಕಾದ್ರೆ ಏನೆಲ್ಲ ಚಾಲೆಂಜಸ್ ಅನ್ನಿಸ್ತು? ಯಾಕಂದ್ರೆ ನೀವು ಹದಿನಾಲ್ಕು ವರ್ಷದ ನಂತರ ಬಂದಂತದ್ದು.
ಅಂದ್ರೆ ಚಾಲೆಂಜಸ್ ಅಂದ್ರೆ ಮೇಡಮ್, ಇದು ಬಂದು ಒಂದು periodic drama, eighties to nineties period ಅಲ್ಲಿ ನಡೆಯುವಂಥ ಕತೆ. ಸೊ ನಮ್ಗೆಲ್ಲೂ ನಮ್ಗೆ ಲೈವ್ ಲೊಕೇಶನ್ ಇವತ್ತಿಂತ ದೊಡ್ಡ ಸ್ಟಾರ್ಸ್ನ ಇಟ್ಕೊಂಡು ನಾವು ಶೂಟ್ ಮಾಡೋಕ್ಕಾಗಲ್ಲ. ಸೊ ಪ್ರತಿಯೊಂದು ಕ್ರಿಯೇಟ್ ಆಗಿದ್ದು, ನಾವು ಪ್ರತಿಯೊಂದು ಸೀನ್ಸ್ ಲೊಕೇಶನ್ ಎಲ್ಲ ರಿಕ್ರಿಯೇಷನ್. ಆಮೇಲೆ ಆ ರಿಕ್ರಿಯೇಷನ್ ಎಷ್ಟು ಡೀಟೇಲಿಂಗ್ ಹೋಗಿದೀವಿ ಅಂದ್ರೆ ನಿಮ್ಗೆ ಒಂದು ಕ್ಷಣದಲ್ಲೂ ಏ ಇದ್ಯಾವುದೋ ಸೆಟ್ ಹಾಕಿದ್ದಾರೆ ಅಂತ ಅನ್ಸಲ್ಲ. ಇವಾಗ ನಾವು ಒಂದು ಊರು ಅಂತ ನಿಮ್ಗೆ ಎಸ್ಟಾಬ್ಲಿಷ್ ಮಾಡಿದ್ರೆ ನಿಮ್ಮನ್ನ ಪ್ರೇಕ್ಷಕರನ್ನ ನಾವು ಊರೊಳಗೆ ಕರ್ಕೊಂಡು ಹೋಗ್ತೀವಿ. ಅಷ್ಟು ಡೀಟೇಲಿಂಗ್ ಆಗಿ ವರ್ಕ್ ಮಾಡಿದೀವಿ. ನಮ್ಮ ರವಿ ಸಂತೆ ಹೇಗೆ ಆರ್ಟ್ ಡೈರೆಕ್ಟರ್ ಇದ್ದಾರಲ್ಲ, one of the best art directors ಅಂತ ನಾನು ಹೇಳ್ತೀನಿ, ಹೆಮ್ಮೆಯಿಂದ ಹೇಳ್ತೀನಿ. ಮೊನ್ನೆ ಬೇರೆ ರಾಜ್ಯ ಪ್ರಶಸ್ತಿ ಬಂತು ಬಜರಂಗಿ ಪಾರ್ಟ್ ಟುಗೆ. ಸೊ ಇಂಥವ್ರು ಮೇಡಮ್, ಇಂಥ ಎಕ್ಸ್ಪೀರಿಯನ್ಸ್. ಮತ್ತೆ ನಮ್ಮ ಸ್ವಾಮಿಗಳು ಅವರು ಬಾಗಿ ಫೋರ್ ಮಾಡಿದ್ದಾರೆ. ಆಮೇಲೆ ಶಿವಣ್ಣ ಅವ್ರದ್ದೊಂದಷ್ಟು ಸಿನಿಮಾ, ಬಜರಂಗಿ, ಬಜರಂಗಿ ಟು, ವಜ್ರಕಾಯ, ಅವ್ರು ನಮ್ಮ ಸಿನಿಮಾ ಕ್ಯಾಮ್ರಾಮನ್. ಜಡೇಶ್ ಅವ್ರು ಕಾಟೇರ ಕತೆ ಬರ್ದಿದ್ರು, ಅವ್ರು ಇವಾಗ ನಮ್ಮ ನಿರ್ದೇಶನ ಮಾಡ್ತಾ ಇದ್ರು, ಅಜನೀಶ್ ಲೋಕನಾಥ್. ಸೊ ಇದು ಹೆಂಗಾಗುತ್ತೆ ಅಂದ್ರೆ ಮೇಡಮ್, ಇದು ಯಾವುದು ನಾವು ಮಾಡೋದು ಅಂತಲ್ಲ, ನಾವು ಮಾಡಕ್ ಹೋದ್ರೆ ಇದೆಲ್ಲ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ತನ್ ತಾನಾಗೆ ಕಾಲ ಕೂಡ್ ಬಂದು ಇದೆಲ್ಲ ಸೇರ್ತು ಮೇಡಮ್.
ಚಾಲೆಂಜಸ್ ಇತ್ತು, ಬಟ್ ಚಾಲೆಂಜಸ್ ಅಂದ್ರೆ ಹೇಳಿದ್ನಲ್ಲ, ಅದನ್ನ ನಾವು ಹೆಂಗ್ ಎಕ್ಸಿಕ್ಯೂಟ್ ಮಾಡಿ ಜನಕ್ಕೆ ತೋರ್ಸೋದ್ರಲ್ಲಿ ನಾವ್ ಎಲ್ಲಿ ಫೇಲ್ ಆಗ್ಬಾರ್ದು ಅನ್ನೋದೇ ನಮ್ಗೊಂದು ದೊಡ್ಡ ಚಾಲೆಂಜ್ ಆಗಿತ್ತು.
ಈಗ ಸಿನಿಮಾ ಶೂಟಿಂಗ್ ಸೆಟ್ಗೆಲ್ಲ ಹೋಗಿನೇ ಇರ್ತೀರಾ. ಸೊ ಒಬ್ರು ಯುವ ನಿರ್ಮಾಪಕರಾಗಿ ನೀವು, ಅಂದ್ರೆ ನಿಮ್ಮ ತಂದೆಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದೆ, ಆದ್ರೆ ನೀವು ಯುವ ನಿರ್ಮಾಪಕರಾಗಿ ಏನೆಲ್ಲ ಖರ್ಚು ವೆಚ್ಚಗಳು ಅದೆಲ್ಲ ಹೇಗೆ ನಿಭಾಯಿಸ್ತಾ ಇದ್ರಿ?
ಮೇಡಮ್, ಸಿನಿಮಾ ಅಂದ್ರೆ ಖರ್ಚಿರುತ್ತೆ ಮೇಡಮ್. ಅಂದ್ರೆ ಒಂದು ಲಾಜಿಕ್ ಅನ್ನೋದಿದೆ ಗಾಂಧಿನಗರದಲ್ಲಿ, ಸಿನಿಮಾದಲ್ಲಿ ನಾವು ಎಷ್ಟು ಉಳಿಸ್ತೀವೋ ಅದು ನಮ್ ಪ್ರಾಫಿಟ್ ಅಂತ. ಬಟ್ ನಾನ್ ಬೇರೆ ತರ ಹೇಳ್ತೀನಿ ಮೇಡಮ್, ಕಂಟೆಂಟ್ ಕಾಸು ಕೇಳಿದ್ರೆ ಕಾಸು ಹಾಕ್ಬೇಕು ಮೇಡಮ್, ಅವಾಗ ನಿಮ್ ಕಂಟೆಂಟ್ ಕಾಸು ಕೊಡುತ್ತೆ. ಇವತ್ತು ಹೇಗಾಗ್ಬಿಟ್ಟಿದ್ರೆ ಕಂಟೆಂಟ್ is the king. ನೀವು ಇವತ್ತು ನಮ್ಮ ಜನ ಎಲ್ಲಾ ಭಾಷೆ ಸಿನಿಮಾ ನೋಡ್ತಾರೆ, ಬೇರೆ ಸ್ಟೇಟ್ ಅವರು ಕನ್ನಡ ಸಿನಿಮಾ ನೋಡ್ತಾರೆ, ಓ ಟಿ ಟಿಗಳಲ್ಲಿ ಎಷ್ಟು ಲ್ಯಾಂಗ್ವೇಜ್, ಸ್ಪ್ಯಾನಿಷ್ ಅಂತ ಇಂಗ್ಲೀಷ್ ಅಂತ ಎಲ್ಲ ನೋಡ್ತೀವಿ. ಸೊ ಇವತ್ತು ಏನಾಗಿದೆ, ಒಂದು ಸಣ್ಣ ಏನಂತಾರೆ ಮಿಸ್ಟೇಕ್ನು ಫೈಂಡ್ ಔಟ್ ಮಾಡ್ಬಿಡ್ತಾರೆ, ಪಾಯಿಂಟ್ ಔಟ್ ಮಾಡ್ಬಿಡ್ತಾರೆ, ಏ ಇದೇನಿದೆ ಹಿಂಗಿದೆ ಅಂತ. ಇವಾಗ ಅಷ್ಟು ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ ಆಡಿಯನ್ಸ್. ಸೊ ನಾವು ಎಷ್ಟು ಸಿನಿಮಾ ಅನ್ನೋದು ಇವಾಗ ಹೇಗಾಗಿದೆ ಅಂದ್ರೆ ವೆರಿ ಡಿಫಿಕಲ್ಟ್ ಟಾಸ್ಕ್ ಮಾಡೋದು. ಮುಂಚಿನ ಥರ ಈಸಿಯಾಗಿ, ಮುಂಚೆ ರಿಮೇಕ್ಗಳಿತ್ತು, ರೈಟ್ಸ್ ತೊಗೊಂಬಂದು ರಿಮೇಕ್ ಮಾಡ್ಬೋದು. ಇವಾಗ ರಿಮೇಕ್ ಕಾನ್ಸೆಪ್ಟೇ ಇಲ್ಲ. ಸೊ ಸ್ವಮೇಕ್ ಮಾಡ್ಬೇಕು, ಸ್ವಮೇಕ್ ಹೇಗೆ ಮಾಡಬೇಕು, ಜನರಿಗೆ ಇಷ್ಟ ಆಗೋ ಥರ ಮಾಡ್ಬೇಕು, ಜನರಿಗೆ ಹೇಗೆ ಇಷ್ಟ ಆಗುತ್ತೆ ಅದೊಂದು ಕ್ವಶನ್ ಮಾರ್ಕ್. ಸೊ ನಮ್ದೆಲ್ಲ ಒಂದು ಪ್ರಯತ್ನ ಅಷ್ಟೇ ಮೇಡಮ್, ಪ್ರಾಮಾಣಿಕ ಒಂದು ಪ್ರಯತ್ನ ಪಟ್ಟಿದ್ದೀವಿ. ಒಳ್ಳೆ ಸಿನಿಮಾ ಅಂತೂ ಜನರಿಗೆ ಕೊಟ್ಟೆ ಕೊಡ್ತೀವಿ.
ಸಾರಥಿ ಬಿಗ್ ಹಿಟ್ ಕೊಟ್ಟಂತ ಸಿನಿಮಾ, ಆ ಕತೆನೇ ಬೇರೆ ಇತ್ತು. ನಿಮ್ಗೆ LandLord ಸಿನಿಮಾ ಕತೆ ಇಷ್ಟ ಆಗೋದಕ್ಕೆ ಏನ್ ಕಾರಣ ಆಯ್ತು? ಯಾವ ಅಪ್ಪ ಇದಿಷ್ಟ ಆಯ್ತು?
ಅದ್ರ ಕತೆ ಮೇಡಮ್ ಮೇನ್. ಸೊ ಅದ್ರ ಕತೆ, ಆಮೇಲೆ ಅದ್ರ ಪಾತ್ರವರ್ಗ ನಿಭಾಯಿಸಿರೋ ಆರ್ಟಿಸ್ಟ್ಗಳು, ಜಡೇಶ್ ಸರ್ ಹೇಳಿದ್ರಲ್ಲ, ಒಂದು ಅರವತ್ತು ಜನ ಥಿಯೇಟರ್ ಆರ್ಟಿಸ್ಟ್, ಸಿನಿಮಾ ಆರ್ಟಿಸ್ಟ್ ಎಲ್ಲ ಇದ್ದಾರೆ. ನಿಮ್ಗೆ ಅವ್ರ ಎಕ್ಸ್ಪೀರಿಯನ್ಸ್ ಸ್ಕ್ರೀನ್ ಮೇಲೆ ಹೆಂಗೆ ಕಾಣಿಸ್ತಾ ಇರುತ್ತೆ ಅಂದ್ರೆ, ನಿಮ್ಗೆ ಒಂದು ಸೆಕೆಂಡು ಕಣ್ಣಿಂದ ತೆಗಿಬಾರ್ದಪ್ಪ ಸ್ಕ್ರೀನಿಂದ ಅನ್ನೋಷ್ಟು ಆರ್ಟಿಸ್ಟ್ಗಳಿದ್ದಾರೆ. ಆಮೇಲೆ ಆ ಚಿತ್ರದ ಬರವಣಿಗೆ, ಸ್ಕ್ರೀನ್ ಪ್ಲೇ, ನಾವು ಹಾಕಿರೋ ಸೆಟ್ಸು, ಫೈಟ್ಸು, ತುಂಬಾ ಆರು ಆರಿಂದ ಏಳು ಆಕ್ಷನ್ ಎಪಿಸೋಡ್ಸ್ ಇದೆ ಮೇಡಮ್. ಅದ್ಭುತವಾಗಿ ಬಂದಿದೆ. ವಿಜಯ್ ಸರ್ ಅಂದ್ರೆ ಆಕ್ಷನ್ ಇರಲೇಬೇಕು. ಸೊ ರಚಿತಾ ಮೇಡಮ್ ಅವ್ರ ಮಾಸ್ ವಿಲೇಜ್ ಲೇಡಿ ಗೆಟಪ್ ಅಲ್ಲಿ ಕಾಣಿಸ್ತಾ ಇದ್ದಾರೆ. ಸೊ ಈ ಸಿನಿಮಾದ ವಿಶಿಷ್ಟತೆ ಅಂದ್ರೆ ಇವರ getups madam. First time Kannada audience ಇವ್ರನ್ನ ವಿಭಿನ್ನ ಪಾತ್ರದಲ್ಲಿ ನೋಡ್ತಾ ಇದ್ದಾರೆ. ಇಷ್ಟು ದಿವಸ ನೋಡಿದಕ್ಕೂ ಇವತ್ತು ನೋಡ್ತಾ ಇರೋದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಅದೇ ಒಂದು ಕೀ ಫ್ಯಾಕ್ಟರ್ ಅನ್ಸುತ್ತೆ LandLord.
ಹದಿನಾಲ್ಕು ವರ್ಷಗಳ ಗ್ಯಾಪು, ಯಾಕಂದ್ರೆ ಹದಿನಾಲ್ಕು ವರ್ಷದಲ್ಲಿ ಎಷ್ಟೋ ಸಕ್ಸಸ್ ಸಿನಿಮಾಗಳು ಬಂದು ಹೋಗಿದಾವೆ. ಆ ಈ ಸಕ್ಸಸ್ ಸಿನಿಮಾ ನೀವು ಕೊಡಬಹುದಿತ್ತು, ಆದ್ರೆ ಈ ಹದಿನಾಲ್ಕು ವರ್ಷ ಗ್ಯಾಪ್ ತಗೊಂಡಿದ್ ಯಾಕೆ?
ಅದೇ ಹೇಳಿದ್ನಲ್ಲ ಮೇಡಮ್, ಸಕ್ಸಸ್ ನಾವು ಕೊಡೋದಲ್ಲ ಮೇಡಮ್, ಅದೆಲ್ಲ ಒಂದು ಭ್ರಮೆ ನನ್ನ ಪ್ರಕಾರ. ಸಕ್ಸಸ್ ಅನ್ನೋ ತಂತಾನಾಗ ಆಗ್ಬೇಕು ಮೇಡಮ್. ಸಕ್ಸಸ್ ನಾನು ತಗೊಳೋದು ಪಡೆಯೋದು ಎಲ್ಲ ನಾನು ನಂಬಿಲ್ಲ. ಬಟ್ ನಮ್ಮ ಪ್ರಯತ್ನಗಳು ನಡೀತಾ ಇತ್ತು ಮೇಡಮ್. ಏನ್ ನಾವು ತಟಸ್ಥಾಗಿ ನಿಂತು ಬಿಟ್ಟಿರ್ಲಿಲ್ಲ, ಬೇಡವೇ ಬೇಡ ಅಂತ. ನಾವು ಒಂದಷ್ಟು ಹಲವಾರು ಪ್ರಯತ್ನ ಮಾಡಿ ಯಾವುದು ಕೂಡ್ದಿದಾಗ ಬೇಡ ಸುಮ್ಮನೆ ಯಾಕೆ, ನಮ್ಗೆ ಸ್ಯಾಟಿಸ್ಫೈ ಆಗ್ಬೇಕಲ್ಲ madam. End of the day ಒಬ್ಬ ಪ್ರೊಡ್ಯೂಸರ್ಗೆ ಹಾ ಒಂದು ಹೌದು ಇದಾದ್ ಮಾಡಿದ್ರೆ ಆಗುತ್ತಪ್ಪ ಚೆನ್ನಾಗಿ ಏನೋ ಒಂದು ನಂಬಿಕೆ ಬರಬೇಕು. ಸೊ ನಮ್ಗೆ ಅದು ಅದೆಲ್ಲೋ ಅದು ಬರಲಿಲ್ಲ. ಕಾಯ್ದಿದ್ದಕ್ಕೂ ಸಾರ್ಥಕ ಆಯ್ತು ಅನ್ಸುತ್ತೆ ಇವತ್ತು.
Sathyaprakash sir and SOORAJ ಅವರು ಮುಂದೆ ಯಾವೆಲ್ಲ ಸಿನಿಮಾಗಳನ್ನ ಮಾಡೋ ಪ್ಲಾನ್ ಇದೆಯಾ ಅಥವಾ ಹೇಗೆ ಇಂಡಸ್ಟ್ರಿನಲ್ಲಿ ಹೇಗೆ ಕನೆಕ್ಟ್ ಆಗಿರ್ತೀರಾ?
ಮೇಡಮ್, ಇನ್ ಮುಂದಕ್ಕೆ ಸಾರಥಿ ಫಿಲ್ಮ್ಸ್ ಬ್ಯಾನರ್ಲಿ ಕಂಟಿನ್ಯೂಸ್ ಆಗಿ ಕಂಟೆಂಟ್ ಬೆಸ್ಟ್ ಆಗಿರೋಂಥ ಸಿನಿಮಾಗಳು ಬಂದೇ ಬರುತ್ತೆ. ಅದರ ಮೊದಲನೇ ಹೆಜ್ಜೆನೆ ಈ LandLord.
Thank you so much sir, all the best.
Thank you madam, thank you very much, thank you.
Landlord cinema ನೋಡೋದಕ್ಕೆ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ. ಸಾರಥಿ ನಿರ್ಮಾಣ ಸಂಸ್ಥೆಯಲ್ಲಿ ಇನ್ನಷ್ಟು ಸಿನಿಮಾಗಳು ಬರ್ತವೆ ಅಂತ ಹೇಳ್ತಾ ಇದ್ದಾರೆ. ಇದಿಷ್ಟು ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, EesanjeNews, Bengaluru.